ರಾಜಕೀಯವಾಗಿ ಈಗ sumaltha ಬಿಜೆಪಿ ಸೇರ್ಪಡೆ ಆಗಿದ್ದಾರೆ.
ನಿಮಗೆಲ್ಲ ಹೊಸದು ಅನಿಸಿರ್ಬೋದು, ನನಗೇನದು ಹೊಸದು ಅಂತ ಅನಿಸಿಲ್ಲ. ಕಾರಣ, ಕಳೆದ ಚುನಾವಣೆ ಆದ ತಕ್ಷಣವೇ ಸೊ ಅವರ ಇಂಡಿಪೆಂಡೆಂಟಾಗಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಯಾರ್ಯಾರು ಸಹಕಾರ ಇತ್ತು ಅನ್ನೋದು ಅವ್ರಿಗೂ ಗೊತ್ತಿದೆ, ಅದು ಅವ್ರಿಗೆ ಬಿಟ್ಟು ವಿಚಾರ. ಕೃತಜ್ಞತೆ ಹೇಳ್ತಾರೋ, ಗ್ರ್ಯಾಟಿಟ್ಯೂಡ್ ಇಟ್ಕೋತಾರೋ, ಯಾರ ಚುನಾವಣೆಯಲ್ಲಿ ಯಾರ್ಯಾರು ಸಹಕಾರ ಪಡ್ಕೊಂಡಿರ್ತಾರೋ ಅವ್ರಿಗೆ ಬಿಟ್ಟು ವಿಚಾರ. ಆಮೇಲೆ ಮಾಡೋರಿಗೆಲ್ಲ ಏನಾಗುತ್ತೆ, ಯಾವುದೋ ಕಾರಣಕ್ಕೆ ಮಾಡ್ತಾರೆ, ಸನ್ನಿವೇಶಗಳು ಸಂದರ್ಭಗಳು ಅನೇಕ ಕಾರಣಗಳಿಂದ ಮಾಡಿರ್ತಾರೆ. ಹಾಗಾಗಿ ನಾವು ಅವತ್ತೇ ನಿಮಗೆ ಚುನಾವಣೆ ನಂತರನೇ 5 ವರ್ಷ ನಾವು ಯಾವತ್ತೂ ದುಡುಕ್ದಂಗೆ ಹೇಳಿದ್ದೀವಿ, ಅವ್ರಿಗೆ ಬಿಟ್ಟು ತೀರ್ಮಾನ, ಮುಂದೆ ಯಾವ್ದಾದ್ರು ತೀರ್ಮಾನ ತಗೊಳ್ಳಿ ಅವ್ರಿಗೆ ಬಿಟ್ಟಿದ್ದು ಅಂತ. ಬಹುಶಃ ಈ ಜಿಲ್ಲೆನಲ್ಲಿ ಅನೇಕ ಜನರು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾರೆ.
ಕಾಂಗ್ರೆಸ್ಗೆ ಲಾಸ್.
ಕುಮಾರಸ್ವಾಮಿ ಮಗ ಅವತ್ತು ಅಧಿಕಾರದಲ್ಲಿದ್ದಾಗಲೇ ನಡೆದಂಥ ಕೆಲವು ಅನೇಕ ಸನ್ನಿವೇಶಗಳನ್ನ ಅವಲೋಕನ ಮಾಡಿ ಅವತ್ತು sumaltha ಅವ್ರಿಗೆ ಸಹಾಯ ಮಾಡಿರೋದು ಯಾಕೆ ಏನು ಅನ್ನೋದು ಅವ್ರಿಗೆ ಬಹುಶಃ ಬುದ್ಧಿವಂತರಿದ್ದಾರೆ, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅವ್ರ ಜೊತೆಯಲ್ಲಿ ಯಾವ್ಯಾವ ಕಾರ್ಯಕರ್ತರು, ಯಾರು ಸಾರ್ವಜನಿಕರು ನಿಂತಿದ್ರು ಎಷ್ಟು ಗಟ್ಟಿಯಾಗಿ ಅನ್ನೋದು ಅವ್ರಿಗೂ ಗೊತ್ತಿದೆ. ಅದ್ರ ಮೇಲೆ ಇವತ್ತು ಅವ್ರು ಏನು ತೀರ್ಮಾನ ತಗೋತಾರೆ ಅನ್ನೋದನ್ನು ಜನ ತೀರ್ಮಾನ ಮಾಡ್ತಾರೆ. ಸೊ ಅವ್ರಿಗೆ ಬಿಟ್ಟು ವಿಚಾರ, ಅವ್ರ ತೀರ್ಮಾನ ಅವ್ರಿಗೆ ಸ್ವಂತ ನಿರ್ಧಾರಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಯಾರು ಯಾಕೆ ತೀರ್ಮಾನ ತಗೊಂಡ್ರಿ ಅಂತ ಕೇಳಲಿಕ್ಕಾಗಲ್ಲ. ತೀರ್ಮಾನ ತಗೊಂಡ್ಮೇಲೆ ಜನರ ತೀರ್ಮಾನ ಜನಕ್ಕೆ ಬಿಟ್ಟಿದ್ದು. ಸೊ ನಾನು ಅವತ್ತು ಯಾರಿಗೂ ಓಟ್ ಹಾಕಬೇಕು ಅನ್ನೋದು ನಮ್ಮ ಜನ ಸಮರ್ಥರಿದ್ದಾರೆ ಅಂತ. ಹೌದು, ಸಾವ್ಕಾರ ಚೆನ್ನಯ್ಯನವ್ರ ಕಾಲದಿಂದನೂ ಈ ಜಿಲ್ಲೆನಲ್ಲಿ ಇಡೀ ಇಂದಿರಾ ಗಾಂಧಿ ಸತ್ತಾಗ ಇಡೀ ರಾಜ್ಯದ 27 ಕ್ಷೇತ್ರನೂ ಕಾಂಗ್ರೆಸ್ ಬಂದಾಗ ಅದ್ರ ವಿರುದ್ಧವಾಗಿ ತೀರ್ಮಾನ ಮಂಡ್ಯ ಕೊಟ್ಟಿದ್ದಾರೆ. ಇಲ್ಲ ಇತಿಹಾಸ ಇದೆ. ಹಾಗಾಗಿ ಎಸ್.ಎಂ. ಕೃಷ್ಣವರು ಭಾಳ ಪ್ರಭಾವಿ ನಾಯಕರು ಈ ರಾಷ್ಟ್ರದಲ್ಲಿ. ಅವರನ್ನು ಶಂಕರೇಗೌಡರು ಬಂದಾಗ ಸೋಲಿಸಿದ್ದು. ಆ ಮಾದೇಗೌಡರು ಭಾಳ ಪ್ರಭಾವಿ ಇದ್ದಾಗ ನಮ್ಮ ಅಂಬರೀಷ್ ಅವರು ಸೋಲಿಸಿದ್ದು. ಅಂಬರೀಷ್ ಅವರು ಕಲಾವಿದರಾಗಿ ಇಡೀ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಬೆಳೆದಾಗ ನನ್ನಂಥ ಸಾಮಾನ್ಯ ಒಬ್ಬ ಕುಟುಂಬದ ಮಗ ಬಂದಾಗ ಜನ ಗೆಲ್ಲಿಸಿದ್ದು. ಇವೆಲ್ಲ ಮಂಡ್ಯಕ್ಕಿರೋ ಇತಿಹಾಸ ಬಹುಶಃ ಕರ್ನಾಟಕದಲ್ಲಿ ಯಾವುದೇ ಕ್ಷೇತ್ರಕ್ಕೆ ಇತಿಹಾಸ ಇಲ್ಲ. ತೀರ್ಮಾನ ತಗೋಬೇಕಾದ್ರೆ ಭಾಳ ಬುದ್ಧಿವಂತರು ಇದ್ದಾರೆ, ಸಮರ್ಥರು ಇದ್ದಾರೆ, ಸೂಕ್ಷ್ಮವಾಗಿ ನೋಡ್ತಾರೆ. ಸೊ ಯಾವ ಸಂದರ್ಭದಲ್ಲಿ ನಮ್ಮ ಶಕ್ತಿ ನೋಡಿ ತೀರ್ಮಾನ ತಗೊಳ್ಳ, ಅಥವಾ ನಮ್ಮ ಹಣ ನೋಡಿ ತೀರ್ಮಾನ ತಗೊಳ್ಳಲ್ಲ, ಅಥವಾ ನಮ್ಮ ಇನ್ನೊಂದು ಯಾವುದೋ ಬೇರೆ ಥರದ ವ್ಯಾಮೋಹಕ್ಕೊಳಗಾಗಲ್ಲ. ತೀರ್ಮಾನ ತಗೋಬೇಕಾದಾಗ ಭಾಳ ಸೂಕ್ಷ್ಮವಾಗಿ ಆ ರೀತಿ. ಅದರಿಂದ sumaltha ಅವ್ರಿಗೆ ಅವರ ತೀರ್ಮಾನ ಅವ್ರಿಗೆ ಬಿಟ್ಟು ವಿಚಾರ.
ಅವರು ಬಿಜೆಪಿಗೆ ಹೋದ್ರು.
ಸೊ ಅವರ ಹಿಂಬಾಲಕರು ಏನು ತೀರ್ಮಾನ ತಗೋಬೇಕು ಅನ್ನೋದನ್ನು ಯೋಚನೆ ಮಾಡಿ ತಗೋತಾರೆ. ಸೊ ಆ ಚುನಾವಣೆಯಲ್ಲಿ ನಡೆದಂಥ ಎಲ್ಲ ಸನ್ನಿವೇಶಗಳನ್ನ ಗಮನದಲ್ಲಿಟ್ಕೊಂಡು ಈ ಚುನಾವಣೆಯಲ್ಲಿ ಅಂಬರೀಷ್ ಅಭಿಮಾನಿಗಳಿರ್ಬೋದು, ಸುಮಲತನ ಅಭಿಮಾನಿಗಳಿರ್ಬೋದು, ಅವರ ಹಿಂಬಾಲಕರಿರ್ಬೋದು, ಸೂಕ್ತವಾದ ತೀರ್ಮಾನ ತಗೋತಾರೆ ಅನ್ನೋ ಭರವಸೆ, ನಂಬಿಕೆ ಇದೆ ನನಗೆ.
ಅವ್ರ ನಡೆಯಿಂದ ನಿಮಗೆ
ಲಾಭನ ನಷ್ಟನಾ ಅಂತ?
ನಾನು ಅದು ಯಾವುದನ್ನು ಇವತ್ತು ತೋಲನ ಮಾಡಲಿಕ್ಕೆ ಹೋಗಲ್ಲ. ನನಗೆ ನನ್ನ ಪಕ್ಷದ ನಾವು ಮಾಡಿರ್ತಕ್ಕಂಥ 10 ತಿಂಗಳು ಯೋಜನೆಗಳು, ಗ್ಯಾರಂಟಿಗಳು, ಅಭಿವೃದ್ಧಿ ಕಾರ್ಯಕ್ರಮ, ಹೊಸ ಯೋಜನೆಗಳನ್ನ ನಾವಿವತ್ತು ಬಜೆಟಲ್ಲಿ ಘೋಷಣೆ ಮಾಡಿದ್ವಿ. ಶುಗರ್ ಫ್ಯಾಕ್ಟ್ರಿ ಇರ್ಬೋದು, ನಮ್ಮ KRSನಲ್ಲಿ ಪ್ರಪಂಚದ ಒಂದು ಅತ್ಯಂತ ತಂಗುದಾಣ ಮಾಡ್ತಕ್ಕಂಥದ್ದು ಇರ್ಬೋದು, ವಿಶ್ವವಿದ್ಯಾನಿಲಯ ಇರ್ಬೋದು, VC ಅಚ್ಚುಕಟ್ಟಿನಲ್ಲಿ, ಹೇಮಾವತಿ ಅಚ್ಚುಕಟ್ಟಿನಲ್ಲಿ ನಾಲಾ ಅಭಿವೃದ್ಧಿ ಇರ್ಬೋದು. ಇದು ಅನೇಕ ಅಭಿವೃದ್ಧಿ ಕೆಲಸಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ ಮತ್ತು 5 ಗ್ಯಾರಂಟಿ ಕೊಟ್ಟಿದ್ದೀವಿ ಮತ್ತು ರೈತರಿಗೆ ಸಾಕಷ್ಟು ಅನುಕೂಲ ಆಗುವಂಥ ಯೋಜನೆಗಳನ್ನ ಕೊಡ್ತಾಯಿದ್ದೀವಿ. ಇದರ ಎಲ್ಲ ಹಿನ್ನೆಲೆಯಲ್ಲಿ ಮತ್ತು ಕಾಂಗ್ರೆಸ್ಸು ರಾಷ್ಟ್ರೀಯ ಪಕ್ಷ, ಬಟ್ ನಮ್ಮ ಅಭ್ಯರ್ಥಿ ಸ್ಥಳೀಯವಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರಿಗೆ ಜೀವನದಲ್ಲಿ ಒಂದು ಹಂತಕ್ಕೆ ಉದ್ಯಮಿಯಾಗಿ ತಲುಪಿದ್ದಾರೆ. ಈಗ ಅವರಿಗೆ ಬಹುಶಃ ನಮ್ಮ ಜೊತೆಯಲ್ಲಿ ತೆರೆಮರೆಯಲ್ಲಿ ಕೆಲಸ ಮಾಡ್ತಿದ್ದವರು ಈಗ ನೇರವಾಗಿ ನಾನು ಯಾಕೆ ಈ ಜಿಲ್ಲೆಯ ಒಂದಷ್ಟು ಜನಕ್ಕೆ ಸೇವೆ ಮಾಡಲಿಕ್ಕೆ ಅವಕಾಶ ಇದ್ದಾಗ ನಾನು ಒಬ್ಬ ಅನ್ನೋನ್ ಪರ್ಸನಾಗಿ ಮಾಡೋದಕ್ಕೂ ರಾಜಕೀಯವಾಗಿ ಮುಂದೆ ಬಂದು ಜನರ ಆಶೀರ್ವಾದ ಪಡೆದು ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ ಅಂತೇಳಿ ಅವರು ಅಪೇಕ್ಷೆ ಪಟ್ಟಿದ್ದಾರೆ. ಅದಕ್ಕೆ ಪಕ್ಷ ಮತ್ತು ನಮ್ಮ ಶಾಸಕರು ಮುಖಂಡರು ಸಹ ಒಪ್ಪಿ ಅವರನ್ನು ಅವಕಾಶ ಮಾಡಿಕೊಟ್ಟಿದೆ. ಬಹುಶಃ ಅವರು ನಮ್ಮೆಲ್ಲರ ಜೊತೆಯಲ್ಲಿ ಸೇರಿ ವೈಯಕ್ತಿಕವಾದಂಥ ಶ್ರಮನೂ ಹಾಕ್ತಾರೆ. ಅವರಿಗೆ ದೇವರು ಜನರ ಆಶೀರ್ವಾದದಿಂದ ಚುನಾವಣೆಯನ್ನು ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ಇದೆ. ಆದ್ರೂ.